ಮೊದಲ ಹೋದಿನ ಸರ್ಕಾರ ಐದು ಸಾವಿರ ರೂಪಾಯಿ ಮಾಡಿದ್ರೆ ಈಗ ಹನ್ನೊಂದು ರೂಪಾಯಿ ಮಾಡ್ಯಾರ. ಅದು ಮತ್ತೆ ಎಷ್ಟೈತಿ ಅಷ್ಟ ಮಾಡ್ಬೇಕು ಸರ್ಕಾರ, ಸರ್ಕಾರದವ್ರು ಅಷ್ಟ ಮಾಡ್ಬೇಕು. ಬಡ ಮಕ್ಕಳು ಭಾಳ ಅದಾರ, ಬಡ ಮಕ್ಕಳ ಜೀವನನ ಅದ್ರ ಮ್ಯಾಗ ಐತಿ. ಈಗೆಲ್ಲ ನಮ್ಮ ಕೂಲಿ ಕಾರ್ಮಿಕರಪ್ಪ ಅಂದ್ರೆ ಬಡ ಜನರ ಪೂರ ಅದಾರ. ಆ ಬಡ ಜನರಿಗೆ ಅದು ಮುಟ್ಟಬೇಕು. ಮತ್ತು ಬೇಡವಾದ ಕಿಟ್ ಕೊಡ್ತಾರೆ ಇವರು, ಆ ಕಿಟ್ ಪೂರ ಬಂದ್ ಮಾಡ್ಬೇಕು. ಯಾವ ಕಿಟ್ಟಪ್ಪ ಅಂದ್ರೆ ಹೆಲ್ಮೆಟ್ ಕೊಡ್ತಾರ, ಅದು ಟ್ರೈನಿಂಗ್ ಕಿಟ್ ಅಂತೇಳಿ. ಆ ಟ್ರೈನಿಂಗ್ ಕಿಟ್ ಎದಕ್ಕೂ ನಮಗೆ ಬೇಕಾಗಿಲ್ಲ. ಆ ಟ್ರೈನಿಂಗ್ ಕಿಟ್ ಬಂದ್ ಮಾಡ್ಬೇಕು ಮೊದಲ. ಮತ್ತು ಇವರು ಆ್ಯಪ್, ಕುಟುಂಬ ಆ್ಯಪ್ ಮಾಡ್ಯಾರ, ಆ ಕುಟುಂಬ ಆ್ಯಪ್ ಪೂರ ಬಂದ್ ಮಾಡ್ಬೇಕು. ಆ ಕುಟುಂಬ ಆ್ಯಪ್ ಒಳಗೆ ರೈತರ ಮಕ್ಕಳಿದ್ರೆ ಅವ್ರು ರೈತರ ರೈತರ ಅಂತ ಹೇಳಕತ್ತಾರೆ ಇವರು.
ಗೀತಾಂಜಲಿಯಲ್ಲಿ ಇಪ್ಪತ್ತರಿಂದ ಐವತ್ತರವರೆಗೂ ಭಾರಿ ರಿಯಾಯಿತಿ. ಇಂದೇ ಭೇಟಿ ನೀಡಿ ಗೀತಾಂಜಲಿ, ಕೊಪ್ಪಿಕರ್ ರಸ್ತೆ, ಹುಬ್ಬಳ್ಳಿ.
ರೈತರಲ್ಲಿ ರೈತರ ಮಕ್ಕಳು ಆ್ಯಕ್ಚುಲಿ ಗುಂಡಿ ಕೆಲಸನೂ ಮಾಡ್ತಾರೆ. ಈಗ ನಮ್ಮ ಅಪ್ಪಾರಿಗೆ ಎಲ್ ಎಸ್ ಸಿ ನೌಕರಿ ಐತಪ್ಪ ಅಂದ್ರೆ, ಗೌರ್ಮೆಂಟ್ನಾಗ ಜಾಬ್ ಐತಪ್ಪ ಅಂದ್ರೆ ಆ ಮಕ್ಕಳು ಕೆಲಸ ಮಾಡ್ತಿರ್ತಾರೆ, ಪೇಂಟಿಂಗ್ ಮಾಡ್ತಿರ್ತಾರೆ, ಮತ್ತು ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರೆ, ಗುಂಡಿ ಕೆಲಸ ಮಾಡ್ತಾರೆ. ಅವ್ರು ಅದು ಎಲ್ ಎಸ್ ಸಿ ಎಲ್ಲ ಅವ್ರು ಅವ್ರ ತಂದೆಗೆ ನೌಕರಿ ಐತಿ, ನೌಕರಿದು ಬರೋದಿಲ್ಲ ಅವ್ರಿಗೆ ಕಾರ್ಡ್, ಅವ್ರಿಗೆ ಬರೋದಿಲ್ಲ. ಕುಟುಂಬ ಆಪತ್ತೆ ಮದುವೆ ಸಾಧನ ಪೂರ ಸ್ಟಾಪ್ ಮಾಡ್ಯಾರ. ಇಪ್ಪತ್ತ್ಮೂರಾಗ ಅರ್ಜಿ ಹಾಕಿದ್ದು ಇನ್ನೂ ಮಟ್ಟ ಆದರೂ ಒಂದು ಮದುವೆದ ಡೆತ್ ಆಗಿದ್ದು ಅರ್ಜಿ ಬಂದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಾಗ ಗಾಮನ್ ಕಟ್ಟಿವ್ರು ನಾವು ಅರ್ಜಿ ಹಾಕಿವಿ, ಇನ್ನೂ ಮಟ್ಟ ಆದರೂ ಅದು ಸ್ಟಾಪ್ ಆಗಿಬಿಟ್ಟೈತಿ. ಆದ್ರೆ ಕೂಡಲೇ ಹಳೇದು ಎಷ್ಟು ಮಂದಿ ಅದ ಅಷ್ಟ್ರದ್ದು ಎಲ್ಲ ಪೂರ ಬಿಲ್ ಕ್ಲಿಯರ್ ಆಗ್ಬೇಕು. ಇದು ಕಟ್ಟಡ ಕಾರ್ಮಿಕರದ ಒಕ್ಕೂಟದಿಂದ ಆದೇಶ ಮತ್ತು ನಮ್ಮ ಕ- ಸರ್ವಧರ್ಮ ಸಂಘ ಮತ್ತು ಗಾಳಿ ದುರ್ಗಾದೇವಿ ಸಂಘದಿಂದ ಇದೊಂದು ನಮ್ದು ಇದು ಬೇಡಿಕೆ ಐತಿ.
ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ಆರರಲ್ಲಿ ಕಟ್ಟಡ ಕಾರ್ಮಿಕರಾಗಿ ರಚನೆ ಮಾಡಿರುವಂತ ಒಂದು ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕರುಗಾಗಿ ಮೀಸಲಿಟ್ಟ ಒಂದು ಸೆಸ್ಸಿನ ಮೊತ್ತದಲ್ಲಿ ಈಗಿರುವ ಸರ್ಕಾರದಿಂದ ಕಾರ್ಮಿಕರಿಗೆ ಮಕ್ಕಳ ಶಾಲೆ ಸೌಲಭ್ಯ, ಕಾರ್ಮಿಕರಿಗೆ ಮದುವೆ ಸೌಲಭ್ಯ, ಕಟ್ಟಡ ಕಾರ್ಮಿಕರಿಗೆ ಮರಣದ ಸೌಲಭ್ಯ, ಕಟ್ಟಡ ಕಾರ್ಮಿಕರಿಗೆ ಪಿಂಚಣಿಗೆ ಸೌಲಭ್ಯಗಳು ಬರ್ತಾ ಇಲ್ಲ ಅಂತೇಳಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಹೋರಾಟಗಳನ್ನು ಮಾಡಿದ್ದೇವೆ. ಅದೇ ರೀತಿ ಅದರ ವಿಚಾರವಾಗಿ ಧಾರವಾಡದಲ್ಲಿ ಧಾರವಾಡ ವಿಭಾಗದ ನಾಲ್ಕು ಜಿಲ್ಲೆಗಳಾದಂತ ಕಾರವಾರ, ಹಾವೇರಿ, ಗದಗ್ ಹಾಗೂ ಧಾರವಾಡದಲ್ಲಿ ಇಂದು ಹೋರಾಟವನ್ನು ಹಮ್ಮಿಕೊಂಡು ಈ ಹೋರಾಟ ಕಾರ್ಮಿಕರ ಭವನದ ಮುಂದೆ ಅನಿರ್ದಿಷ್ಟ ಕಾಲವಾಗಿರುತ್ತದೆ. ಮಾನ್ಯ ಕಾರ್ಮಿಕರ ಸಚಿವರು ಬರುವವರೆಗೂ ಈ ಹೋರಾಟ ನಿಲ್ಲೋದಿಲ್ಲ. ಈ ಕಾರ್ಮಿಕರ ಬೇಡಿಕೆಗಳನ್ನು ಬಂದು ಈಡೇರಿಸುವವರೆಗೂ ಈ ಹೋರಾಟ ನಾವು ನಿಲ್ಲಿಸೋದಿಲ್ಲ ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ನಾವು ವಿನಂತಿಸ್ತೇವೆ.
ಕಾರ್ಮಿಕರಿಗೆ ಬಹಳ ಅನ್ಯಾಯವಾಗುತ್ತಿದೆ. ಈಗ ಕಾರ್ಮಿಕರ ಕ- ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯವಿಲ್ಲ. ಆಮೇಲೆ ಮ- ಎರಡು ವರ್ಷದಿಂದ ಅವರು ಮಂಜೂರಾದ ಹ- ಅಮ- ಅಮ್ಮ ಹಣವನ್ನು ಸನೇಕ ಬಿಡುಗಡೆ ಮಾಡಿಲ್ಲ. ಮಕ್ಕಳ ಆರ್ಡರ್ ಕಾಪಿ ಬಂದು ಮ- ಮ- ಎರಡು ವರ್ಷವಾದರೂ ಮ- ಆ, ಮದುವೆದು ಅವರಿಗೆ ಹಣವನ್ನು ಬಿಡುಗಡೆ ಮಾಡುತ್ತಿಲ್ಲ. ಮತ್ತೆ ಏನಾದರೂ ಕೇಳಲು ಹೋದರೆ ಅವರಿಗೆ ಕುಟುಂಬ ಐಡಿ ಆ್ಯಪ್ ಅಂತೇಳಿ ಒಂದು ಐ ಡಿಯನ್ನು ಲಿಂಕ್ ಮಾಡಿ ಮ- ಅವರು ನಿಜವಾದ ಕಾರ್ಮಿಕರಿದ್ದರು ಕಣ್ಣಾರೆ ನೋಡಿದರು ಅವರ ಕಾರ್ಡನ್ನು ರಿಜೆಕ್ಟ್ ಮಾಡಿ ಅವರಿಗೆ ಬಹಳ ಅನ್ಯಾಯ ಮಾಡುತ್ತಿದ್ದಾರೆ. ಆದ್ದರಿಂದ ನಾವು ಇವು ಎಲ್ಲ ನಾಲ್ಕು ಜಿಲ್ಲೆಯಿಂದ ಸೇರಿಸಿ ಎಲ್ಲ ಕಾರ್ಮಿಕರನ್ನು ಒಟ್ಟುಗೂಡಿಸಿ ಈ ಕಾರ್ಯ ಇದು ಹೋರಾಟಕ್ಕೆ ಸಿದ್ಧವಾಗಿದ್ದೇವೆ. ಕಾರ್ಮಿಕರ ಸಚಿವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸುವ ತನಕ ನಾವು ಹೋರಾಟ ನಿಲ್ಲಿಸುವುದಿಲ್ಲ. ಅವರು ಬರದೇ ಹೋದರೆ ಅದಕ್ಕೆ ಧರಣಿ ಕುಂದಿರುವ ವ್ಯವಸ್ಥೆಯು ಸಹ ನಾವು ಮಾಡಿದ್ದೇವೆ.
ಕಾರ್ಮಿಕರ ಕಲ್ಯಾಣ ಮಂಡಳಿಗೆ ಹೇಳಿ ಧಿಕ್ಕಾರ! ಕಾರ್ಮಿಕರ ಕಲ್ಯಾಣ ಮಂಡಳಿಗೆ ಹೇಳಿ ಧಿಕ್ಕಾರ! ಕಾರ್ಮಿಕರ ಮಂಡಳಿಗೆ ಹೇಳಿ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು!